ಲೈಸೆನ್ಸ್ ಕೊಟ್ರೆ ಕಳ್ಳರ ತರ. ಇವಾಗ ಕಳ್ಳ ಆದ್ರೆ, ಕಳ್ತನ ಮಾಡಿದ್ರೆ ಅಟ್ಲೀಸ್ಟ್ ಅವ್ರ ಮೇಲೆ ಯಾರಾದ್ರೂ ಕೂಡ ಕಂಪ್ಲೇಂಟ್ ಮಾಡಿ ಇಲಾಖೆಯಲ್ಲಿ ಅವ್ರ ಮೇಲೆ ಕ್ರಮ ಆಗ್ತಕ್ಕಂಥದ್ದು, ಅವನ ಕಳ್ಳನ ಹಿಡಿದು ಇದ್ ಮಾಡೋದಾಗ್ತಿತ್ತು. ಇವರಿಗೆಲ್ಲ ಲೈಸೆನ್ಸೇ ಕೊಟ್ಬಿಟ್ಟಿದ್ದಾರೆ. ಲೈಸೆನ್ಸ್ ಕೊಟ್ರೆ ಕಳ್ಳರ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಹಳ್ಳಿಗಳಲ್ಲಿ. ಅಧ್ಯಕ್ಷರೇ, ನನ್ನ ಪ್ರಶ್ನೆಗೆ ಮಾನ್ಯ ಅಬಕಾರಿ ಸಚಿವರು ಅವರ ಇಲಾಖೆಯಿಂದ ಉತ್ತರವನ್ನು ಒದಗಿಸಿದ್ದಾರೆ. ನಾನು ರಾಜ್ಯದಲ್ಲಿ ಏನು ಲೈಸೆನ್ಸ್ಗಳನ್ನ ಅಬಕಾರಿ ಆ ಲೈಸೆನ್ಸ್ಗಳನ್ನ ಎಷ್ಟು ವಿಧದಲ್ಲಿ ಕೊಡ್ತಾರೆ ಅಂತ ಕೇಳಿದ್ದೆ. ಹದಿಮೂರು ವಿಧದಲ್ಲಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ನಾನು ಹದಿಮೂರು ವಿಧದಲ್ಲಿ ಮೂರು ವಿಧಗಳ ಬಗ್ಗೆ ಮತ್ತೆ ಪ್ರಶ್ನೆಗಳನ್ನು ಹಾಕಿದ್ದೆ, ಉಪ ಪ್ರಶ್ನೆಗಳನ್ನು ಹಾಕಿದ್ದೆ. ಒಂದು ಸಿ ಎಲ್ ಟು ಮತ್ತು ಸಿ ಎಲ್ ನೈನ್ ಎಲ್ಲಿವರೆಗೂ, ಎಲ್ಲಿ ಯಾವ ವರ್ಷದವರೆಗೂ ಕೊಡ್ತಿದ್ರು ಅಂತ ಕೇಳಿದ್ದೀನಿ. ಅದಕ್ಕೂ ಕೂಡ ತೊಂಬತ್ತೆರಡರವರೆಗೂ ಕೊಡ್ತಿದ್ರು. ಅದಾದ್ಮೇಲೆ ಸರ್ಕಾರ ನಿರ್ಬಂಧಿಸಿದೆ ಅಂತ ಹೇಳ್ತಾರೆ. ಅದಾದ್ಮೇಲೆ ಸಿ ಎಲ್ ಸೆವೆನ್ ಬಗ್ಗೆ ಏನು ಸಿ ಎಲ್ ಟು ಮತ್ತು ಸಿ ಎಲ್ ನೈನ್ ಕೊಡ್ತಿದ್ರು, ಅದು ನಿರ್ಬಂಧ ಆದ್ಮೇಲೆ ಸಿ ಎಲ್ ಸೆವೆನ್ ಹೆಸರಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ಎಷ್ಟು ಆ, ಒಂದು ಲೈಸೆನ್ಸ್ ಅನ್ನ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜಿಲ್ಲಾವಾರು ಕೊಟ್ಟಿದ್ದಾರೆ ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ ಮೂರರವರೆಗೂ ಕೂಡ ಆ, ಎಷ್ಟು ಲೈಸೆನ್ಸ್ಗಳನ್ನ ಕೊಟ್ಟಿದ್ದಾರೆ ಅಂತ ಜಿಲ್ಲಾವಾರು ಕೇಳಿದ್ದೆ. ನನಗೆ ಇಡೀ ರಾಜ್ಯದ ಮಾಹಿತಿಯ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ಸಿ ಎಲ್ ಸೆವೆನ್ ಲೈಸೆನ್ಸ್ ಕೊಟ್ಟಿದ್ದಾರೆ ಅಂತ ಕೇಳಬೇಕಾಗಿತ್ತು ಮತ್ತು ಅದನ್ನ ಬೇರೆ ಬೇರೆ ಜಿಲ್ಲೆಗಳಿಗೆ ನಾನು ಕಂಪೇರ್ ಮಾಡಬೇಕಾಗಿರೋದ್ರಿಂದ ಇದನ್ನು ಮಾಹಿತಿ ಕೇಳಿದ್ದೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ಸಿ ಎಲ್ ಸೆವೆನ್ ಕೇವಲ ನಲವತ್ತೊಂದಿದೆ ಮಾನ್ಯ ಅಧ್ಯಕ್ಷರೇ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ ಮೂರರಿಗೆ ಅರವತ್ನಾಲ್ಕು ಸಿ ಎಲ್ ಸೆವೆನ್ ಕೊಟ್ಟಿದ್ದಾರೆ. ಅಂದ್ರೆ ಪರೋಕ್ಷವಾಗಿ ಸರ್ಕಾರ ಒಂದು ಸದುದ್ದೇಶದಿಂದ ಸಿ ಎಲ್ ಟು ಮತ್ತು ಸಿ ಎಲ್ ನೈನ್ ಅನ್ನ ನಿರ್ಬಂಧ ಮಾಡಿರುವಾಗ ಹಿಂಬಾಗಲಿನಿಂದ ಸಿ ಎಲ್ ಸೆವೆನ್ ಕೊಡೋದಕ್ಕೆ ಅವಕಾಶ ಇದ್ದಿದ್ರಿಂದ ಇವತ್ತು ಎರಡ್ ಸಾವಿರದ ತೊಂಬತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೊಂದು ಅಂದ್ರೆ ಹತ್ತೊಂಬತ್ತು ವರ್ಷಗಳ ಅವಧಿಯಲ್ಲಿ ಏನು ಬರೀ ನಲವತ್ತೊಂದು ಅಂಗಡಿ ಕೊಟ್ಟಿದ್ದಾರೆ. ಕೇವಲ ಮೂರು ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ ಮೂರವರೆಗೂ ಅರವತ್ನಾಲ್ಕು ಅಂಗಡಿ ಕೊಟ್ಟಿದ್ದಾರೆ. ಇದರಿಂದ ಏನಿದೆ ಅಂತಂದ್ರೆ ಒಂದು ಸಿ ಎಲ್ ಸೆವೆನ್ ಕೊಡಬೇಕಾದ್ರೆ ಅಲ್ಲಿ ಎಂಬತ್ತರಿಂದ ಎಂಬತ್ತೈದು ಲಕ್ಷ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಏನು ಸರ್ಕಾರಕ್ಕೆ ಕೊಡ್ತಕ್ಕಂಥ ಫೀಸು ರೂರಲ್ ಅಲ್ಲಾದ್ರೆ ನಾಲ್ಕು ಲಕ್ಷ ಅರವತ್ತು ಸಾವಿರ, ಸಿಟಿ ಆದ್ರೆ ಐದು ಲಕ್ಷ ಎಪ್ಪತ್ತೈದು ಸಾವಿರ. ಅದಲ್ದೇನೆ ಅಧಿಕಾರಿಗಳಿಗೆ ಯಾರು ಎಂಬತ್ತರಿಂದ ಎಂಬತ್ತೈದು ಲಕ್ಷ ಪ್ಯಾಕೇಜ್ ಕೊಡಕ್ ರೆಡಿ ಇರ್ತಾರೆ ಅವ್ರಿಗೆ ಸಿ ಎಲ್ ಸೆವೆನ್ ಸಿಗ್ತದೆ. ಆಮೇಲೆ ಅಲ್ಲೇ ನಾರ್ಮ್ಸ್ ಇದೆ, ಹತ್ತು ಅಂಗಡಿಗಳಿರ್ಬೇಕು, ಕೌಂಟರ್ ಒಳಗಡೆ ಇಟ್ಕೋಬೇಕು, ಡೈನಿಂಗ್ ಹಾಲ್ ಇರಬೇಕು, ಕಿಚನ್ ಇರಬೇಕು, ಮತ್ತೆ ಪಾರ್ಕಿಂಗ್ ವ್ಯವಸ್ಥೆ ಇರಬೇಕು.
ಆಯ್ತು, ಹೇಳಿ.
ಇದು ಯಾವುದು ಕೂಡ ನಾರ್ಮ್ಸ್ ಫಾಲೋ ಮಾಡ್ತಿಲ್ಲ. ಇಲ್ಲಿ ಸಂಪೂರ್ಣವಾಗಿ ಹಣದ ಆಧಾರದ ಮೇಲೆ ಇವತ್ತು ಸಿ ಎಲ್ ಸೆವೆನ್ ಕೊಟ್ಟು ನಮ್ಮ ಜಿಲ್ಲೆಯ ವಾತಾವರಣವನ್ನ ಕುಡಗೆಲ್ಸಿದ್ದಾರೆ. ಈಗಾಗಲೇ ಇದು ಅಸೆಂಬ್ಲಿಯಲ್ಲಿ ಕೂಡ ಬಹಳಷ್ಟು ಸಂದರ್ಭದಲ್ಲಿ ಪ್ರಶ್ನೆ ಆಗಿದೆ ಮತ್ತು ನಮ್ಮ ಶಾಸಕರು ಕೂಡ ಬಹಳಷ್ಟು ಸಂದರ್ಭದಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಅಧಿಕಾರಿಗಳನ್ನ ನಾವು ಏನ್ ಪ್ರಶ್ನೆ ಮಾಡಿದ್ರು ಕೂಡ ಇದರ ಬಗ್ಗೆ ಅವ್ರು ಯಾವುದೇ ರೀತಿಯಾದ ಕ್ರಮ ತೆಗೆದುಕೊಳ್ತಾ ಇಲ್ಲ. ಇವತ್ತೀಗಾಗಲೇ ಇಲ್ಲಿ ಮಾನ್ಯ ಅಧ್ಯಕ್ಷರೇ, C L two, C L nine, M S L ಸೇರಿ ಇನ್ನೂರ ಹದಿನಾರು ಇದೆ.
ಆಯ್ತು ರೀ, ಕ್ವಶನ್ ಕೇಳಿ. ಸಚಿವರು ಉತ್ತರ ಹೇಳಿ, ಆಮೇಲೆ ಕೇಳಿ.
ಸಿ ಎಲ್ ಸೆವೆನ್ ಒಂದೇನೆ ನೂರ ನಾಲ್ಕಿದೆ.
ಅನಿಲ್ ಕುಮಾರ್,
ಈಗಾಗಲೇ ಮತ್ತೆ ಐದು ಪ್ರಸ್ತಾವನೆಗಳ ಆಯುಕ್ತರು ಕಳಿಸ್ಕೊಟ್ಟಿದ್ದಾರೆ.
ಆಯ್ತು, ಉತ್ತರ ಹೇಳಿ, ಅವ್ರು ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ, ಆಮೇಲೆ ಕೇಳಿ.
ಸನ್ಮಾನ್ಯ ಸಭಾಪತಿಗಳೇ,
ಸಿ ಎಲ್ ಸೆವೆನ್ ಕೊಡಬೇಕಾದ್ರೆ ನಮ್ಮದಾದ ಕೆಲವು ರೂಲ್ಗಳಿದ್ದಾವೆ. ಆ ರೂಲ್ಗಳನ್ನು ಯಾರಾದರೂ ಅಳವಡಿಸಿಕೊಳ್ಳಾರ್ದೆ ಕೊಟ್ಟಿದ್ದರೆ ಅಂಥವ್ರ ಮೇಲೆ ಕ್ರಮ ಏನು ಕೈಕೊಂಡಿದ್ರೆ ಅಂತ ಹೇಳಿದರೆ ಕ್ರಮ ಕೈಕೊಂಡಂಥ ರಿಪೋರ್ಟು ಕೊಟ್ಟಿದ್ರು. ಇನ್ನೊಂದೇನು, ಹಲವಾರು ವಿಷಯಗಳಲ್ಲಿ ಅಲ್ಲಿ ಹಣ ನಡೀತಾ ಇದೆ ಅಂತಕ್ಕಂಥದ್ದನ್ನು ಹೇಳಿದ್ದೀರಿ. ನನಗೂ ಕೆಲವು ವಿಷಯಗಳಲ್ಲಿ ನನ್ನ ಗಮನಕ್ಕಿದೆ, ಇಲ್ಲ ಅಂತ ನಾನು ಹೇಳಲಿಕ್ಕೆ ಆಗೋದಿಲ್ಲ. ಅಂಥವ್ರ ಮೇಲೆ ಕ್ರಮ ಕೈಕೊಳ್ಳಿಕ್ಕೆ ನೀವು ಏನು ಹೇಳಿದ್ದೀರಿ ಅದನ್ನು ವರದಿ ತರಿಸ್ಕೊತೀನಿ. ವರದಿ ತರಿಸ್ಕೊಂಡು ರಿಪೋ ಅವ್ರಿಗೇನು ಕ್ರಮ ಕೈಕೊಳ್ಬೇಕು ಕ್ರಮ ಕೈಕೊಳ್ತೀನಿ.
ಮಾನ್ಯ ಸಚಿವರು ಅವ್ರ ಗಮನಕ್ಕೂ ಬಂದಿದೆ ಅಂತೇಳಿ ಉತ್ತರದಲ್ಲೂ ಕೊಟ್ಟಿದ್ದಾರೆ ಮತ್ತೆ ಅನುಬಂಧದಲ್ಲೂ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಜಿಲ್ಲೆಯವ್ರದ್ದು ಯಾರ್ದು ಕೂಡ ಇಲ್ಲ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ರಾಜಾರೋಷವಾಗಿ ಅಗಲ್ದೊರಳೆ ರೀತಿಯಲ್ಲಿ ಬಹುಶಃ ಇವರೆಲ್ಲ ಏನಾಗಿದೆ, ಲೈಸೆನ್ಸ್ ಕೊಟ್ಟರೆ ಕಳ್ಳರ ತರ. ಇವಾಗ ಕಳ್ಳ ಆದ್ರೆ, ಕಳ್ತನ ಮಾಡಿದ್ರೆ ಅಟ್ಲೀಸ್ಟ್ ಅವ್ರ ಮೇಲೆ ಯಾರಾದ್ರೂ ಕೂಡ ಕಂಪ್ಲೇಂಟ್ ಮಾಡಿ ಇಲಾಖೆಯಲ್ಲಿ ಅವ್ರ ಮೇಲೆ ಕ್ರಮ ಆಗ್ತಕ್ಕಂಥದ್ದು, ಅವನ ಕಳ್ಳನ ಹಿಡಿದು ಇದು ಮಾಡೋದಾಗ್ತಿತ್ತು. ಇವರಿಗೆಲ್ಲ ಲೈಸೆನ್ಸೇ ಕೊಟ್ಬಿಟ್ಟಿದ್ದಾರೆ. ಲೈಸೆನ್ಸ್ ಕೊಟ್ರೆ ಕಳ್ಳರ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಹಳ್ಳಿಗಳಲ್ಲಿ. ಹ ಅಂದ್ರೆ ಕಳ್ತನ ಮಾಡೋದಕ್ಕೆ ಲೈಸೆನ್ಸ್ ಕೊಟ್ಟಂಗೆ.
ಇಲ್ಲಿ ಇಲ್ಲಿ ಮಾತಾಡಿ, ಅವ್ರು ಕೂಡ ಮಾತಾಡಿ, ಈ ಕಡೆ ಮಾತಾಡಿ.
ಹಂಗಾಗಿ ಏನಾಗಿದೆ ಇವತ್ತು ಹಳ್ಳಿಗಳಲ್ಲಿ ಕಿರಾಣಿ ಅಂಗಡಿಗಳಲ್ಲಿ ನೀವು ಒಂದು ಹಳ್ಳಿಯಲ್ಲಿ ಹತ್ತು ಅಂಗಡಿ ಇದ್ರೆ ಹತ್ತು ಅಂಗಡಿಯಲ್ಲೂ ಸಿಗ್ತದೆ ಇವತ್ತು. ಯಾರು ಕೇಳೋರಿಲ್ಲ ಮಾಡೋರಿಲ್ಲ ಇವ್ರನ್ನ. ಇವತ್ತೇನಾಗಿದೆ, ಯುವಕರು ಇವತ್ತು ಇದಕ್ಕೆಲ್ಲ ಕೂಡ ಆ ಮದ್ಯ ವ್ಯಸನಕ್ಕೆ ಒಳಗಾಗಿ ಬಹಳಷ್ಟು ಕ್ರೈಮ್ಸ್ ಆಗ್ತಾ ಇದ್ದಾವೆ. ಇದ್ರ ಮೇಲೆ ಏನು ಕ್ರಮ ಇಲ್ಲ. ಇದ್ರ ಜೊತೆಗೆ ಈ ಸಿ ಎಲ್ ಸೆವೆನ್ ಲೈಸೆನ್ಸ್ ಕೊಡೋದಕ್ಕೆ ಇಷ್ಟ ಹಣ ನಿಗದಿ ಮಾಡೋದ್ರ ಜೊತೆಗೆ ಈ ಜೂನ್ ತಿಂಗಳಲ್ಲಿ ರಿನ್ಯೂವಲ್ ಮಾಡ್ತಾರೆ. ಅದಕ್ಕೆ ಒಂದೊಂದು ಲೈಸೆನ್ಸ್ ಒಂದೊಂದು ಲಕ್ಷ ಫಿಕ್ಸು. ಅದಲ್ಲದೆ ಪ್ರತಿ ತಿಂಗಳು ಕೂಡ ಈ ನಾನು ಕೆಲವು ಮಾಹಿತಿಗಳನ್ನು ತೆಗೆದುಕೊಂಡಿದ್ದೀನಿ. ತಾಲೂಕುವಾರು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ.
ಜೀರೋ ನೋಡಿ,
ಕೋಲಾರ ತಾಲೂಕಾದ್ರೆ ತಿಂಗಳಿಗೆ ಹದಿನೈದು ಸಾವಿರ, ಶ್ರೀನಿವಾಸಪುರ ಆದ್ರೆ ಹದಿನೆಂಟು ಸಾವಿರ, Mulbagal ಇಪ್ಪತ್ತೆರಡು ಸಾವಿರ, Malur ಆದ್ರೆ ಇಪ್ಪತ್ತೆಂಟು ಸಾವಿರ, ಬಂಗಾರಪೇಟೆ ಕೆ ಜಿ ಎಫ್ ಅಲ್ಲಿ ತಿಂಗಳಿಗೆ ಮೂವತ್ತು ಸಾವಿರ ಕೊಡ್ಬೇಕು.
ಹೌದು, ಏನು ಎಲ್ಲರೂ ಬಂದು ಇದೊಂದು ಹೇಳ್ತೀನಿ ಸತ್ತು ಹೇಳ್ತೀನಿ
ಯಾರು ಹೇಳೋರು ಕೇಳೋರೇ ಇಲ್ಲ ಇವ್ರನ್ನ. ಇದು ಸರ್ ಈ ಸರ್ಕಾರ ಆ ಸರ್ಕಾರ ಅಂತಿಲ್ಲ, ಯಾವುದೇ ಸರ್ಕಾರ ಇರಲಿ ಅಧಿಕಾರಿಗಳು ಅವರೇ ಇರ್ತಾರೆ.
ಹೇಳು ಇಲ್ಲಿ ನೋಡಿ, ಏನ್ ಬರುತ್ತೆ ನೋಡೋಣ, ನೋಡ್ತೀನಿ
ಆದ್ರೆ ಇವತ್ತು ಅಧಿಕಾರಿಗಳು ಈ ಮಟ್ಟಕ್ಕೆ ಹೋದ್ರೆ ಇದನ್ನ ಯಾರಿಗೂ ಇದನ್ನ ಯಾರು ನಿಗ್ರಹ ಮಾಡೋರು ಯಾರು?
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ, ಸಭಾಪತಿಗಳೇ,
ರೀ. ನೀವು ಅವ್ರು ಕೂಡ ಯಾಕೆ ಮಾತಾಡ್ತೀವಿ? ಉತ್ತರ ಕೇಳ್ರಿ.
ಅಧ್ಯಕ್ಷರೇ
ನೋಡಿ ಇವರೇ ಸುನಿಲ,
ಇವತ್ತು ಬಹಳ ಗಂಭೀರವಾಗಿರ್ತಕ್ಕಂಥ ಇದು ವಿಷಯ.
ಅಲ್ಲ ಮಾನ್ಯ ಅಧ್ಯಕ್ಷರೇ, ಎಷ್ಟು ಗಂಭೀರವಾಗಿದೆ ಅಂತಂದ್ರೆ,
ಆಡಳಿತ ಪಕ್ಷದ ಶಾಸಕರೇ ಇವತ್ತಿನ ದಿವಸ ಮಾತಾಡ್ತಾ ಇದ್ದಾರೆ.
ಅಲ್ಲಲ್ಲ, ನೀವು ಯಾಕೆ ಕೇಳ್ತೀರಿ?
ಒಂದು ಸಿ ಎಲ್ ಸೆವೆನ್ ತಗೋಬೇಕಾದ್ರೆ ಒಂದು ಸಿ ಎಲ್ ಸೆವೆನ್
ಅಲ್ಲಲ್ಲ ಎಲ್ಲಾ ಸರ್ಕಾರಗಳಲ್ಲೂ ಕೂಡ
ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ,
ತಗೋಬೇಕಾದ್ರೆ ಎಪ್ಪತ್ತೈದರಿಂದ ಎಂಬತ್ತು ಲಕ್ಷ
ಅಧ್ಯಕ್ಷರೇ ನಾನು
ಉತ್ತರ ಹೇಳಿ, ಉತ್ತರ ಹೇಳಿ.
ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳಿ
ಆಗಲೇ ಹೇಳಿದ್ದೀನಿ,
ಒಂದೊಂದಕ್ಕೆ ಒಂದೊಂದಕ್ಕೆ ಒಂದೊಂದು ರೇಟ್ ಫಿಕ್ಸ್
ಶಾಸಕರು ಓಪನ್ ಆಗಿ ಹೇಳ್ತಾ ಇದ್ದಾರೆ.
ಅನಿಲ್ ಕುಮಾರ್
ಮಾಡ್ಬಿಟ್ಟಿದ್ದಾರೆ.
ಇದ್ರ ಬಗ್ಗೆ
ಅವ್ರು
ಕೂಡ್ರಿ,
ಸಚಿವರು ಸ್ಪಷ್ಟವಾಗಿರ್ತಕ್ಕಂಥ
ಏನಾದರೂ ಸ್ಪೆಸಿಫಿಕ್ ಆಗಿ ಇಂಥವೇನಾದರೂ ಇದ್ರೆ
ಆಯ್ತು ರೀ, ಕೂಡ್ರಿ. ಉತ್ತರ
ಇದರ ಬಗ್ಗೆ ಸಚಿವರು ಹೇಳಬೇಕು.
ನೋಡಿ,
ಕ್ವಶನ್ ಅವರ್ಸ್ದಾಗ ಎಲ್ಲ ಹೇಳ್ಬಾರ್ದು,
ಯಾವುದು
ಅಲ್ಲ,
ಬೇರೆದಾಗ ಹೇಳ್ಬೇಕು. ಕುತ್ಕೋ
ಅಲ್ಲಲ್ಲ,
ಕ್ವಶನ್ ಅವರ್ಸ್ ಅಲ್ಲ ಸರ್,
ಆಧಾರರಹಿತವಾಗಿ
ಒಂದೊಂದಕ್ಕೆ ಒಂದೊಂದು ರೇಟ್ ಫಿಕ್ಸ್
ರೀ,
ಆಪಾದಿತ
ಮಾಡ್ಬಿಟ್ಟಿದ್ದಾರೆ ಮಾನ್ಯ ಅಧ್ಯಕ್ಷರೇ.
ಆಯ್ತು.
ಆಡಳಿತ ಪಕ್ಷ
ಕ್ವಶನ್ ಅವ್ರು ಕೇಳ್ಯಾರ
ಸ್ಪೆಸಿಫಿಕ್ ಆಗಿ ಏನಾದರೂ ಇದ್ರೆ ಅವ್ರ ಮೇಲೆ ಕ್ರಮ
ಶಾಸಕರೇ ಇವತ್ತಿನ ದಿವಸ ಆರೋಪ ಮಾಡ್ತಾ ಇದ್ದಾರೆ.
ಎಲ್ಲಪ್ಪ ನೋಡಿ, ನೀವು ನಿಮ್ಮ ಆಯ್ತು
ಕೈಕೊಳ್ತೇನೆ.
ಭ್ರಷ್ಟಾಚಾರದ ತಾಣ ಆಗಿದೆ, ನಡೀತಾ ಇದೆ, ಭ್ರಷ್ಟಾಚಾರ ಇಲಾಖೆಯಲ್ಲಿ ಅಧಿಕಾರಿಗಳು ಸಾಕಷ್ಟು ಮಾಡ್ತಾ ಇದ್ದಾರೆ.
ನೋಡಿ, ಒಂದ್ ನಿಮಿಷ ಉತ್ತರ ಹೇಳಿ, ಉತ್ತರ ಹೇಳಿ, ಕೂಡ್ರಿ, ಕೂಡ್ರಿ. ನಮ್ಮ ಮುಂದಕ್ಕೆ ನೋಡಿ, ನೀವು ಕೂಡ್ರಿ, ನೀವು ಕೂಡ್ರಿ, ನಾ ಅಲೌ ಮಾಡಂಗಿಲ್ಲ.
ಒಂದು ಸಿ ಎಲ್ ಸೆವೆನ್ ಕೊಡ್ರಿ, ನೀವು ಕುತ್ಕೋತೀರಿ ನೀವೇ.
ಆದ್ರೆ ಎಪ್ಪತ್ತೈದು ಎಂಬತ್ತು ಲಕ್ಷ ರೂಪಾಯಿ ದುಡ್ಡನ್ನ ಖರ್ಚು ಮಾಡ್.
ನಾ ಅದ್ಯಾವ್ದು ಕಡೆ ತಗೋಬಾರ್ದು, ಅದ್ಯಾವ್ದು ಕಡೆ ತಗೋಬಾರ್ದು, ಅದ್ಯಾವ್ದು ಕಡೆ ತಗೋಬಾರ್ದು ಅವ್ರು. ಹೇಳಿ, ಉತ್ತರ ಹೇಳಿ.
ಅಧ್ಯಕ್ಷರೇ, ನಾನು ಪರ್ಟಿಕ್ಯುಲರಾಗಿ ಅಂಥವು ಏನಾದರೂ ಕೇಸ್ಗಳಿದ್ದರೆ ನನ್ನ ಗಮನಕ್ಕೆ ತಂದರೆ ಇಮಿಡಿಯೇಟ್ ಕ್ರಮ ಕೈಗೊಳ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನಾವು ಸುಮ್ಮನೆ ಅಲ್ಲಿ ಇಷ್ಟು ಹೋಗಿದೆ, ಅಲ್ಲಿ ಇಷ್ಟು ಬಂದಿದೆ ಅಂತಕ್ಕಂಥದಕ್ಕೆ ನನಗೆ ಉತ್ತರ ಕೊಡೋಕ್ಕಾಗೋದಿಲ್ಲ. ಏನೋ ಸ್ಪೆಸಿಫಿಕ್ಕಾಗಿ ಏನಾದರೂ ಇದ್ದರೆ ಹೇಳಿ, ನಾನು ಕ್ರಮ ಕೈಗೊಳ್ತೀನಿ.
ಮಾನ್ಯ ನಾನು ಸ್ಥಳೀಯ, ದಯಮಾಡಿ ಮಾನ್ಯ ಅಧ್ಯಕ್ಷ,
ಕೊಡಿ, ಆಮೇಲೆ ಕೊಡಿ ಅವ್ರಿಗೆ. ಕೊಡಿ ಅನಿಲ್ ಕುಮಾರ್ ಕ್ವಶನ್ ಬರ್ಸಿದು.
ಸ್ಥಳೀಯ ಸಂಸ್ಥೆಗಳಿಂದ ಚುನಾಯಿತನಾಗಿದ್ದಂತ ಒಬ್ಬ ಜವಾಬ್ದಾರಿಯುತ ಸದಸ್ಯ ಈ ಸದನದಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಗಂಭೀರವಾದ ಆರೋಪ. ನಾನೇನೋ ಗಾಳಿಯಲ್ಲಿ ಗುಂಡೊಡೆಯೋ ಕೆಲಸ ಮಾಡ್ತಿಲ್ಲ, ನಾನು ಇದೆಲ್ಲ ಸ್ಪಷ್ಟವಾದ ಮಾಹಿತಿ ತೆಗೆದುಕೊಂಡೇ ಮಾಡ್ತಿದ್ದೀನಿ. ಇದಕ್ಕೊಂದು ಉದಾಹರಣೆ ಹೇಳ್ತೀನಿ ಮಾನ್ಯ ಅಧ್ಯಕ್ಷರೇ. ಗೋಪಿ ಅಂತಕ್ಕಂಥ ಒಬ್ಬ ಅಧಿಕಾರಿ ಎಫ್ ಡಿ ಸಿ ಇದ್ದಾನೆ.
ರೀ ಅನಿಲ್ ಕುಮಾರ್
ಅವನು ಹದಿನಾಲ್ಕು ವರ್ಷ ಆಗಿದೆ ಅವನು ಏನೋ ಅವನು ರೆಕ್ರೂಟ್ ಆಗಿ ಹನ್ನೆರಡು ವರ್ಷದಿಂದ ಅದೇ ಏನು ಅಬಕಾರಿ ಇಲಾಖೆಯಲ್ಲಿ ಜಿಲ್ಲಾ ಆಫೀಸ್ನಲ್ಲಿ ಕೆಲಸ ಮಾಡ್ತಾನೆ.
ಬಿಡಿ, ಸಚಿವರ ಉತ್ತರ ಹೇಳಿ.
ಅವ್ನು ಲೀನ್ ಇರೋದು ಬಂಗಾರಪೇಟೆಯಲ್ಲಿ.
ಆಯ್ತಪ್ಪ, ಭಾಷಣ ಮಾಡ್ಬೇಡ, ನಡಿ ನೀನು.
ಅವ್ನ್ ಕೆಲಸ ಮಾಡೋದಕ್ಕೆ
ಇಮಿಡಿಯೇಟ್
ಉತ್ತರ ಹೇಳಿ.
ಯಾವುದೇ ಡಿ ಸಿ ಬರ್ಲಿ ಅವ್ನ್ ಮೂಗ್ನೇರ ಕೆಲಸ ಮಾಡ್ಬೇಕಿದು.
ಇಮಿಡಿಯೇಟ್ ಅವನು ವರ್ಗಾವಣೆ ಮಾಡ್ತೀವಿ ಅಂಥದ್ದು ಏನಾರು ನಡೆದ್ರೆ ಕ್ರಮ ಕೈಗೊಳ್ತೀವಿ.
ರೈಟ್, ಭಾರತಿ ಶೆಟ್ಟಿ.